ಪಣಾಯ ತಸ್ಮಿಂಚಿತೇತ ಸಹದೇವ ಮತಾರ್ಜುನಂ ಚ ಭೀಮಂಚ ಸೋಮಕಸುತಾಂ ಸ್ವಮಪಿ ಕ್ರಮೇಣ ರಾಜಾ ನಿಧಾಯ ವಿಜಿತೋತ ಸುಯೋಧನಸ್ವಂ ಸುತಂ ದಿದೇಶ ಪೃತತಾಪ್ಯಜ ಪುತ್ರಿಕಾಯಾಃ. ಅಂತೂ ಜೂಜಾಟ ಪ್ರಾರಂಭ ಆಗಿದೆ. 1000 ಸಭೆ, 1000 ಕಂಬಗಳಿರತಕ್ಕಂತಹ ಒಂದು ದೊಡ್ಡ ಸಭೆ ಅದು. ಒಂದು ಕಲ್ಲಲ್ಲ, 1000 ಕಂಬಗಳಿತ್ತು. ಅದಕ್ಕೆ 1000 ಬಾಗಿಲಿತ್ತಂತೆ. ಇದು ದುರ್ಯೋಧನ ಕಟ್ಟಿಸಿರತಕ್ಕಂತಹ ಸಭಾಕ್ರಮ. ಅಂತೂ ಇದೇ ಹೀಗಿರಬೇಕಾದ್ರೆ ಮಯಸಭೆ ಇನ್ನೇ ಹೀಗಿರಬಾರ್ದು ಅಂತ ನೀವೇ ವಿಚಾರ ಮಾಡಿ. ಅಂತೂ ಪ್ರತಿಯೊಬ್ಬರೂ ಕೂಡ ಹಸ್ತಿನಾವತಿಯಲ್ಲಿ ಅಂತೂ ಮೀಟಿಂಗೆಲ್ಲ ನಡೀತಾ ಇದ್ದಿದ್ದು ಅರಮನೆಯ ಪ್ರಾಂಗಣದಲ್ಲಲ್ಲ, ಈ 1000 ಕಂಬ ಇರತಕ್ಕಂತಹ ಸಭೆಯಲ್ಲೇ ಅದು ನಡೀತಾ ಇದ್ದಿದ್ದು. ಅದಕ್ಕೆ 1000 ಬಾಗಿಲು ಹೇಗೆ ರಚನೆ ಮಾಡಿದ್ನೋ ಏನು ಕಥೆ, ಇದು ದುರ್ಯೋಧನ ಕ್ರಮ. ಆ 1000 ಕಂಬದ ಮಧ್ಯದಲ್ಲಿ ಎಲ್ಲ ರಾಜರುಗಳನ್ನು ಹೇಳಿ ಕಳಿಸಿದಂತೆ. ದುರ್ಯೋಧನ ಸ್ವತಃ ಆಹ್ವಾನ ಕೊಟ್ಟಿದ್ದಾನೆ. ಅಂತೂ ಧರ್ಮರಾಜ ಜೂಜಿಗಾಗಿ ಬರ್ತಾ ಇದ್ದಾನೆ, ಬರಬೇಕು ಅಂತ. ಯಾಕೆ ಅಂತಂದರೆ ಅನ್ಯಾಯ ನಡೆಯತ್ತೆ ಅಂತ ಗೊತ್ತಿದೆ. ಶಕುನಿ ಜೂಜಾಟ ಆಡತಕ್ಕಂಥವನು, ದುರ್ಯೋಧನ ಜೂಜಾಟ ಆಡ್ಲಿಕ್ಕೆ ಬಂದಿಲ್ಲ, ಶಕುನಿ ಜೂಜಾಟವನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ. ಭೀಮಾದೇವ್ಯಸ್ಸ ವಿದುರೇಣ ಚ ವಾರ್ಯಮಾಣೋ ದ್ಯುತೆ ನಿಧಾಯ ಪಣಮಪ್ಯಕಿಲಂ ಸ್ವವಿತ್ತಂ. ಮೊದಲು ಜೂಜು ಪ್ರಾರಂಭ ಆಗತ್ತೆ. ಜೂಜು ಪ್ರಾರಂಭ ಆಗಿದ ತಕ್ಷಣ ಭಾರೀ ಶಕುನಿಯ ಆಟ, ದಾಳಗಳನ್ನು ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ದಾಳಗಳ ಲೆಕ್ಕಾಚಾರವನ್ನು ವೇದವ್ಯಾಸ ದೇವರು ವರ್ಣನೆ ಮಾಡ್ತಾರೆ. ಅಂತೂ ಒಂದಿಷ್ಟು ಹಾಕಬೇಕು ಅಂತೂ ಒಂದು ಯಾವುದೋ ಒಂದು ಮನೆಯಿಂದ ಇನ್ನೊಂದು ಮನೆ. ಅಂತೂ ಹಳೇ ಕಾಲದ ಅಜ್ಜಂದ್ರಿಗೆ ಗೊತ್ತಿರತ್ತೆ, ಚೌಕಾಬಾರ ಆಡೋದು ಅಂತ ಒಂದಿರತ್ತೆ ನೋಡಿ. ಅಂತೂ ಆ ಚೌಕಾಬಾರ ಮತ್ತೊಂದು ಅಂತ ಅದರಲ್ಲಿ ಆ ಕೌಡೆಗಳನ್ನು ಹಿಡ್ಕೊಂಡು ಹಾಕೋದು ಅಂತ. ಅದೇ ರೀತಿಯಾಗಿ ಇವನು ದಾಳೆ ಹಿಡ್ಕೋಬೇಕು. ಮೊದಲೇ ಸಲ ಶಕುನಿ ಯಾರು ಹಾಕಬೇಕು ಅಂತ ಕೇಳಿದಂತೆ. ಅಂತೂ ಶಕುನಿಗೆ ನಾನೇ ಹಾಕ್ತೀನಿ, ನಾನೇ ಪ್ರಾರಂಭ ಮಾಡ್ತೀನಿ ಅಂತ ಪ್ರಾರಂಭ ಮಾಡ್ತಾನೆ. ಶಕುನಿ ಕೈಯಲ್ಲಿ ಯಾವಾಗ ಹಿಡಿತಾನೆ, ಧರ್ಮರಾಜನಿಗೆ ಅವನಿಗೆ ಚಾನ್ಸೇ ಬರ್ತಿರ್ಲಿಲ್ಲಂತೆ. ಆ ರೀತಿಯಾಗಿ ಅವನು ಆಟ ಆಡ್ತಿದ್ನಂತೆ. ಅಂತೂ ಇವತ್ತೆಲ್ಲ ಕೇರಮ್ ಆಟ ಆಡಬೇಕಾದ್ರೆ ಒಂದೇ ಸಲ ಕೇರಮ್ ಯಾರು ಪಾನ್ ಹಿಡಿತಾರೆ ಅವನೇ ಅಷ್ಟು ಪಾನ್ಗಳನ್ನು ಮುಗಿಸ್ಬಿಟ್ಟ ಅಂತ ಆದರೆ ಮತ್ತೊಬ್ಬರಿಗೆ ಆಟನೇ ಇಲ್ಲ. ಅಂತೂ ಏನೋ ಆಟ ಉಳಿಸ್ಬೇಕು ಅಂತ ಆಟ ಉಳಿಸಿದ್ರೆ ಅವನು ಉಳಿಸ್ಕೊಂಡ್ರೆ ಹಾಗೆ. ಹಾಗೆ ಶಕುನಿ ಒಂದು ಸಲ ದಾಳ ಹಿಡಿದ್ರೆ ಆ ದಾಳವನ್ನು ನಡೆಸೋ ಕ್ರಮ ಹೇಗಿತ್ತು ಅಂತ ಆದರೆ, ಒಂದು ಸಲ ಒಂದು ಪಾನ್ ತಗೊಂಡ್ರೆ ಇಡೀ ಮನೆಯೆಲ್ಲ ಸುತ್ತಕೊಂಡು ಹಣ್ಣಾಗಿ ಒಳಗೆ ಹೋಗಬೇಕು, ಆ ರೀತಿಯಾಗಿ ವ್ಯವಸ್ಥೆ ಮಾಡ್ತಿದ್ದಂತೆ. ಅವನ ಮನಸ್ಸಿನಲ್ಲಿ ಇಷ್ಟು ನಂಬರ್ ಸಂಖ್ಯೆ ಬೀಳಬೇಕು ಅಂದರೆ ಇಷ್ಟು ಸಂಖ್ಯೆ ಬೀಳುತ್ತಿತ್ತು. ಅಂತೂ ಇಷ್ಟು ಸಂಖ್ಯೆ ಬೀಳೋದು ಬೇಡ ಅಂತಾದರೆ ಬೀಳ್ತಿರ್ಲಿಲ್ಲ. ಆ ರೀತಿಯಾಗಿ ದಾಳದ ಕ್ರಮವನ್ನು ಶಕುನಿ ಮಾಡಿದ್ದ. ಆದರೆ ಧರ್ಮರಾಜನಿಗೆ ಒಂದು ಸಲ ದಾಳ ಕೊಟ್ಟನಂತೆ, ತಂದೆ ದಾಳ. ಆ ದಾಳ ಹೇಗಿತ್ತು ಅಂತಂದರೆ ಎಲುಬಿನ ಅದರಲ್ಲೂ 13 ದಿವಸದ ಪ್ರೇತವನ್ನು ಮಾಡದೇ ಇರತಕ್ಕಂತಹ, ಶ್ರಾದ್ದವನ್ನೇ ಮಾಡದೇ ಇರತಕ್ಕಂತಹ ಎಲುಬು ಅದು. ಅಂತಹ ಎಲುಬುವನ್ನು ತಗೊಂಡು ಬಂದು ಆ ಎಲುಬುವನ್ನು ಒಳಗೆ ಹಾಕಿ ಅದರನ್ನು ವಿಶೇಷವಾದಂತಹ ಅದರಲ್ಲಿ ಒಂದು ಕಟ್ಟಿಗೆ ಹಾಕಿ ಅದನ್ನು ಮುಚ್ಚಿ ಅದರ ಮೇಲೆ ನಂಬರ್ಗಳನ್ನು ಬರೆದಿದ್ದ ಇದು ಶಕುನಿ. ಆದ್ದರಿಂದಲೇ ಅದನ್ನ ಎಲ್ಲ ಮಾತು ಕೇಳ್ತಾ ಇದ್ದಿದ್ದು ಶಕುನಿಯ ಮಾತು. ನಾಸ್ತಿಕ್ಯ ರೂಪೋಯಂ ಅಂತೂ ಮಹಾಭಾರತ ಹೇಳುತ್ತೆ. ನಾಸ್ತಿಕ್ಯದ ಸ್ವರೂಪ ಅದು ಶಕುನಿ. ಆದ್ದರಿಂದಲೇ ಶಕುನಿ ಹೇಳಿರೋ ಮಾತುಗಳನ್ನೆಲ್ಲ ಅಂತೂ ಆ ದಾಳ ಕೇಳುತ್ತಿತ್ತು. ಆದರೆ ಧರ್ಮರಾಜ ಅದನ್ನು ಮುಟ್ಟಿದ್ರೆ ಅಂತೂ ಮೈಲಿಗೆ. ಆದರೆ ಅವನು ಏನು ಹೇಳ್ತಾನೋ ಏನು ಬೇಡಬೇಕು ಅಂತ ಹಾಕಿದ್ರೆ, ದಾಳ ಹಾಕಿದ್ರೆ ಅದೆಲ್ಲ ಉಲ್ಟಾ ಆಗ್ತಿತ್ತು. ಅಂತೂ ಶಕುನಿ ಹೇಳಿದ್ದನ್ನು ಸರಿಯಾಗಿ ಕೇಳ್ತಾ ಇತ್ತು. ಧರ್ಮರಾಜ ಮಾತ್ರ ಅವನು ಇಂಥ ಕಾಯಿನ ಬೀಳಬೇಕು ಅಂತಾದರೆ ಅದನ್ನು ಹಾಕ್ತಾನೇ ಇರಲಿಲ್ಲ. ಕೊನೆಗೆ ದಾಳನೇ ಕೈ ಕೊಡ್ತು. ದಾಳ ಕೈ ಕೊಟ್ಟ ಮೇಲೆ ವಿಶೇಷವಾಗಿ ಕೊನೆಗೆ ಮಾತು ಹೇಳ್ತಾನೆ, ನಾನು ಸೋಲ್ಲಿ ಪ್ರಾರಂಭ ಮಾಡ್ತಾನೆ. ಸೋಲಿಕ್ಕೆ ಹೇಗೆ ಅವನ ದೈನವಾದಂತಹ ಪರಿಸ್ಥಿತಿ, ಧರ್ಮರಾಜನ ದೈನ್ಯ ಪರಿಸ್ಥಿತಿ ಪ್ರಾರಂಭ ಆಗತ್ತೆ. ಆ ದೈನ್ಯ ಪರಿಸ್ಥಿತಿಯಲ್ಲಿ ರಾಜ್ಯದಲ್ಲಿ ಆಕ್ರೋಶಗಳು ಉಂಟಾಯ್ತಂತೆ. ಯುಧಿಷ್ಠಿರ ಪಗಡೆಗಾಗಿ ಕೂತಾಗಿದೆ, ಒಪ್ಪಂದ ಕೂತಾಗಿದೆ. ಅಂತೂ ಒಪ್ಪಂದ ಕೂತಾಗ ಈ ಕಡೆ ಭೀಮಸೇನ್ ದೇವರು, ಅರ್ಜುನ, ನಕುಲ, ಸಹದೇವರು ಆ ಸಭೆಯಲ್ಲಿ ಕೂತಿದ್ದಾರೆ. ಕೂತಾಗ ಕೊನೆಗೆ ತನ್ನ ಸೋಲ್ತಾನೆ. ಸೋತಿದ ತಕ್ಷಣ ಅಂತೂ ಸೋತಿ ಅಂತ ಆ ಶಕುನಿ ಹೀಯಾಳಿಸ್ತಾನೆ. ದುರ್ಯೋಧನನು ಪಗಡೆಗೆ ಬಂದಿಲ್ಲ ಅಂತೂ ಶಕುನಿ ಹೀಯಾಳಿಸಿದಾಗ ಏನಾದರೂ ಪಣಕ್ಕಿಡು, ಜೂಜು ಆಟ ಆಡ್ತಾ ಇದ್ದೀವಿ, ಏನಾದರೂ ಪಣಕ್ಕಿಡು ಅಂತ ಕೇಳ್ತಾನೆ. ಆವಾಗ ಗಾಂಧಾರಕೇನ ವಿದಿತಾಕ್ಷ ಹೃದಾ ಜಿತೋದ್ರಾಕ್ ಪಾಂಡೋಸುತೋ ನಕುಲಂ ಯಧದಾತ್ಫಣಾಯ ದ್ಯುತೆ ನಿಧಾಯ ಪಣಮಪ್ಯಖಿಲಂ ಸ್ವವಿತ್ತಂ. ಧರ್ಮರಾಜ ಮೊದಲು ಇಟ್ಟಿದ್ದು ಏನು ಅಂತಂದರೆ ಎಲ್ಲ ಸಂಪತ್ತನ್ನು ಇಟ್ಟದ್ದು. ಅವನಿಗೆ ಮಯಸಭೆಯಲ್ಲಿ ಏನೇನು ಸಂಪತ್ತು ಬಂದಿತ್ತೋ, ಎಷ್ಟೆಷ್ಟು ರಾಜರು ಸಭೆಯನ್ನು ತಾವು ತ್ಯಾಗ ಮಾಡಿ ವಿಶೇಷವಾದಂತಹ ಭಗದತ್ತ ಸಂಪತ್ತನ್ನು ತಂದುಕೊಟ್ಟಿದ್ದ, ಎಲ್ಲ ಥರದ ಸಂಪತ್ತನ್ನು ದಾಳಕ್ಕಿಟ್ಟನಂತು. ಅಂತೂ ಹೇಗೆ ಸೋಲಿರಬಾರ್ದು ನೋಡ್ರಿ. ಅಂತೂ ಆ ಸೋಲಿನ ಕ್ರಮದಲ್ಲಿ ಅಂತೂ ಯಾರಾದರೂ 1 ರೂಪಾಯಿ ಇಟ್ಟರೆ ಅಂತೂ ಎಚ್ಚೆತ್ಕೊಳ್ತೀವಿ, ಅಂತೂ ಇನ್ನೊಂದು ಸಲ ಅಂತೂ ಶೇರ್ ಮಾರ್ಕೆಟ್ ಇದ್ದ ಹಾಗೆ 1 ರೂಪಾಯಿ ಲಾಸ್ ಆಗ್ತಾ ಇದೆ ಅಂತಂದರೆ ಇನ್ನೊಂದು ರೂಪಾಯಿ ಹಾಕ್ಲಿಕ್ಕೆ ಬರಲ್ಲ. ಅದಕ್ಕೆ ಹೆಚ್ಚು ಸಂಪತ್ತಿತ್ತು ಅಂತ ಆದರೆ ಅಂತೂ ಇನ್ನೊಂದೆರಡು 3 ರೂಪಾಯಿ ಹೋಗಲಿ ಅಂತಿರ್ತಾರೆ. ಅದೇ ರೀತಿಯಾಗಿ ಇವನ ಸಂಪತ್ತಿನ ಪ್ರಭಾವ ಜಾಸ್ತಿ ಆಗಿದೆ. ಒಂದು ಕಡೆ ಕಲ್ಯಾವೇಶದ ಪ್ರಭಾವ ಅಂತೂ ಎರಡೆರಡು ಇಲ್ಲಿ ನಡೆದಿದೆ. ಮೂಲತಃ ಧರ್ಮರಾಜನೇ ಆಗಿದ್ದರೆ ಅದಕ್ಕೆ ಯಾವುದಕ್ಕೂ ಒಳಗಾಗ್ತಿರಲಿಲ್ಲ. ಆದರೆ ಕಲಿಯ ಆವೇಶದಿಂದ ಇದೆಲ್ಲ ನಡೀಲಿಕ್ಕೆ ಪ್ರಾರಂಭ ಆಗಿದೆ. ಅಂತೂ ಸಂಪತ್ತನ್ನು ಇಡ್ತಾನೆ. ಭಗದತ್ತ ಕೊಟ್ಟಿರತಕ್ಕಂಥ ಸಂಪತ್ತು, ಕೃಷ್ಣ ಕೊಟ್ಟಿರತಕ್ಕಂತಹ ಸಂಪತ್ತು, ಆ ಸಂಪತ್ತನ್ನೆಲ್ಲ ನಾಶ ಮಾಡ್ದ. ಎಷ್ಟು ಸಂಪತ್ತು ನಾಶ ಮಾಡ್ದ ಅಂತಂದರೆ ವರ್ಣನೆ ಮಾಡಲಿಕ್ಕಾಗದೇ ಇರತಕ್ಕಂಥ ಸಂಪತ್ತನ್ನು ನಾಶ ಮಾಡ್ತಾನೆ. ಅದಕ್ಕೆ ಶ್ರೀಮದಾಚಾರ್ಯ ಹೇಳ್ತಾರೆ, ದ್ಯುತೆ ನಿಧಾಯ ಪಣಮಪ್ಯಖಿಲಂ ಸ್ವವಿತ್ತಂ. ತನ್ನದೇ ಆದಂತಹ ಸಂಪತ್ತು, ಆ ಸಂಪತ್ತನ್ನು ಸಂಪೂರ್ಣವಾಗಿ ಇಟ್ಟ. ಅಂತೂ ದುರ್ಯೋಧನ ಧರ್ಮರಾಜನನ್ನೇ ಯಾಕೆ ಹೇಳಿ ಕಳಿಸ್ದ? ಅಂತೂ ನಕುಲ ಸಹದೇವರ ಹತ್ರ ಪಗಡೆ ಆಡಿದರೆ ಆಗೋಗ್ತಿತ್ತು, ಅಥವಾ ಇನ್ಯಾರ ಹತ್ರ ಅರ್ಜುನನ ಹತ್ರ ಪಗಡೆ ಆಗಿದ್ದರೆ ಆಗ್ತಿತ್ತಲ್ಲ ಅಂತಂದರೆ ಅದಕ್ಕೊಂದು ಒಳ್ಳೆ ಉತ್ತರ ಕೊಡ್ತಾರೆ. ಒಂದು ವೇಳೆ ಅಣ್ಣನ ಜೊತೆಗೆ ಯುದ್ಧ ಆಡಲಿಲ್ಲ ಅಂತಾದರೆ, ಅಣ್ಣ ಕಳ್ಕೊಳ್ಳಿಲ್ಲ ಅಂತಾದರೆ, ನಕುಲ ಸಹದೇವರೇನಾದರೂ ಕಳ್ಕೊಂಡ್ರೆ ಅವರ ಸಂಪತ್ತನ್ನು ನಾಶ ಮಾಡಿ ವಿಭಾಗ ಮಾಡಿ ನಿಮ್ಮ ಸಂಪತ್ತನ್ನು ನಾಶ ಆಯಿತು ಅಂತ ಹೇಳ್ಬೋದು. ಅಂತೂ ಕಳಿಂಗ ನೀತಿಯನ್ನು ದುರ್ಯೋಧನ ಮತ್ತು ಶಕುನಿಯರು ಮಾಡೋ ಕ್ರಮ ಏನು ಅಂತಂದರೆ, ಏನೇ ಕರೆಯೋದು ಅಂತಾಗಿದ್ರೆ ಧರ್ಮರಾಜನನ್ನೇ ಕರಿಬೇಕು, ನಕುಲ ಸಹದೇವರನ್ನು ಪಗಡೆ ಕರಿಬಾರದು, ಧರ್ಮರಾಜನನ್ನೇ ಕರಿಬೇಕು. ಧರ್ಮರಾಜ ತಾನೆಲ್ಲ ಸೋಲ್ಬೇಕು. ಆದ್ದರಿಂದಲೇ ಸಂಪತ್ತನ್ನೆಲ್ಲ ಇಟ್ಟಿದ್ದಾನೆ. ನಕುಲನ ಸಂಪತ್ತು, ತನ್ನ ಸಹದೇವನ ಸಂಪತ್ತು, ಭೀಮಸೇನ ದೇವರ ಸಂಪತ್ತು, ಅರ್ಜುನನ ಸಂಪತ್ತು, ಇಡೀ ಮಯ ಸಭೆಯ ಸಂಪತ್ತನ್ನು ಇಟ್ಟು ತಾನು ಪಣಕ್ಕಿಟ್ಟು ಸೋಲ್ತಾನೆ. ಕೊನೆಗೆ ದ್ಯುತೇ ನಿಧಾಯ ಪಣಮಪ್ಯಖಿಲಂ ಸ್ವವಿತ್ತಂ, ಒಂದು ಸಲ ಎಲ್ಲ ಸಂಪತ್ತನ್ನು ನಾಶ ಮಾಡ್ದ. ಗಾಂಧಾರಕೇನ ವಿದಿತಾಕ್ಷ ಹೃದಾಜಿತೋದ್ರಾಕ್ ಪಾಂಡೋಸ್ಸುತೋಥ ನಕುಲಂ ಯಧಧಾತ್ಪಣಾಯ. ಆ ಕಾಲದಲ್ಲಿ ಅಂತೂ ಎಲ್ಲ ಸಂಪತ್ತನ್ನೆಲ್ಲ ದೋಚ್ಕೊಂಡ ಶಕುನಿ. ದೋಚ್ಕೊಂಡ ಮೇಲೆ ಇನ್ನೊಂದು ಸ್ವಲ್ಪ ತಾಡೋಣ ಅಂತ ಹೇಳಿದ್ನಂತೆ. ಅಂತೂ ಇಷ್ಟೆಲ್ಲ ಅವನಿಗೆ ಬೇಕಾಗಿದ್ದು ದುರ್ಯೋಧನನಿಗೆ ಸಂಪತ್ತು, ಸಂಪತ್ತೆಲ್ಲ ಬಂತು. ಆವಾಗ ಕಣ್ ಸೊನ್ನೆ ನಡೆಯತ್ತಂತೆ ದುರ್ಯೋಧನನಿಗೆ ಶಕುನಿಗೆ. ಅಂತೂ ಜಯ ನಮ್ಮ ಕಡೆ ನಡೀತಾ ಇದೆ, ಅಂತೂ ಪಾಂಡವರನ್ನು ಬಲದಲ್ಲಾಗಲಿ ಶಕ್ತಿಯಲ್ಲಾಗಲಿ ಅವರನ್ನು ಗೆದಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂತೂ ನಾನು ಪುಟ್ಟ ಹುಡುಗ ಇದ್ದಾಗಿಂದ ಭೀಮಸೇನ ದೇವರ ಮೇಲೆ ಹಾಗೆ ತೋರಿಸ್ತಾ ಇದ್ದೀನಿ, ಆದರೂ ಒಂದು ಸಲನೂ ಭೀಮಸೇನ ದೇವರು ವಿಷಲಡ್ಗೆ ಕೊಟ್ಕೊಂಡ್ರು ಬದುಕಿದ್ರು, ಅಥವಾ ಗಂಗಾ ಮಡುಗದಲ್ಲಿ ಹಾಕದೆ ಪ್ರಮಾಣ ಕೋಟೆ ಸಹಿ ಹೇಲಯಾಗ ನೇದಂ ಜಗಜ್ಜೀವನ ನೇತ್ರ ಚಿತ್ರಂ ಅಂತೂ ಎಂತೆಂಥ ಮಡುಗದಲ್ಲಿ ಹಾಕಿದ್ರು ವಾಪಸ್ ಬಂದರು. ಅಂತೂ ದ್ರೋಣಾಚಾರ್ಯರ ಯುದ್ಧ ಪ್ರಸಂಗದಲ್ಲಿ ದ್ರೋಣಾಚಾರ್ಯರ ಹತ್ರ ಪಾಠ ಓದಬೇಕಾದ್ರೆ ಹಾವುಗಳನ್ನು ಕಚ್ಚಿಸ್ದೆ, ಏನೂ ಆಗಲಿಲ್ಲ. ಅಂತೂ ಅವರ ಸಂಪತ್ತು ಬರ್ತಾ ಇದೆ ಅಂತಂದರೆ ನಮಗೆ ಅದು ಜಯ. ಆದ್ದರಿಂದ ಕಣ್ಸೊನ್ನೆಯಲ್ಲಿ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಪಗಡೆ ಆಟಕ್ಕೆ ಬಾ ಅಂತ ಕರಿ ಅಂತ ಹೇಳಿದ್ನಂತೆ. ಎಲ್ಲ ಕಣ್ಣು ಸೊನ್ನೆಯಲ್ಲಿ ಮಾತುಗಳೇ ಇಲ್ಲ ಅಂತೂ ಅದೇ ರೀತಿಯಾಗಿ ಶಕುನಿಗೂ ಅದೇ ಬೇಕಾಗಿತ್ತು. ಆದ್ದರಿಂದ ಶಕುನಿ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಕರಿತಾನೆ. ಆಟಕ್ಕೆ ಕರೆದ. ಅಂತೂ ಧರ್ಮರಾಜನಿಗೆ ಈಗಲಾದರೂ ಅರ್ಥ ಆಗಬೇಕಾಗಿತ್ತು, ಅರ್ಥನೇ ಆಗಲಿಲ್ಲ. ಕೊನೆಗೆ ಆಯಿತು ಅಂದ್ಕೊಂಡು ದಾಳವನ್ನು ಹಿಡಿತಾನೆ. ಅವನ ಮಂತ್ರಗಳ ಪಠನ, ಶಕುನಿ ಒಳಗೆ ಮಂತ್ರದ ಪಠನವನ್ನು ಮಾಡ್ತಾ ಇದ್ದಾನೆ. ಆದರೆ ವಿಶೇಷವಾಗಿ ಕೊನೆಗೆ ದ್ಯೂತದಲ್ಲಿ ಸೋಲಿ ಪ್ರಾರಂಭ ಮಾಡುತ್ತಾ ಇದ್ದಾನೆ. ಪಾಂಡೋಸುಥೋತ ನಕುಲಂ ಯದಧಾತ್ ಪಣಾಯ. ಆ ಕಾಲದಲ್ಲಿ ಮೊದಲು ಪಣಕ್ಕಿಟ್ಟಿದ್ದು ನಕುಲನನ್ನು ಪಣಕ್ಕಿಡ್ತಾನೆ. ನಕುಲನನ್ನು ಪಣಕ್ಕಿಟ್ಟನಂತೆ. ನಕುಲನನ್ನು ನಾನು ಇದರಲ್ಲಿ ಸೋತ್ರೆ ನಕುಲ ನಿಮ್ಮವನು ಅಂತ ಪಣಕ್ಕಿಟ್ಟ. ಅಂತೂ ನಕುಲ ಸೋಲ್ತಾನೆ. ಆದ ಮೇಲೆ ಶ್ರೀಮದಾಚಾರ್ಯ ಹೇಳ್ತಾರೆ, ತಸ್ಮಿಂಜಿತೇತ ಸಹದೇವ ಮಥಾರ್ಜುನಂಚ ಭೀಮಂಚ ಸೋಮಕಸುತಾಂ ಸ್ವಮಪಿ ಕ್ರಮೇಣ ರಾಜಾನಿಧಾಯ ವಿಜಿತೋತ ಸುಯೋಧನಸ್ವಂ ಸೂತಂ ದಿದೇಶ ಪೃತತಾತ್ಮಜ ಪುತ್ರಿಕಾಯಾಃ.
ಅಂತೂ ಮೊದಲು ನಕುಲನನ್ನು ಪಣಕ್ಕಿಟ್ಟ, ನಕುಲನನ್ನು ಅವರಿಗೆ ವಶವನ್ನಾಗಿ ಮಾಡಿಕೊಟ್ಟ. ಆಮೇಲೆ ಸಹದೇವನನ್ನು ಪಣಕ್ಕಿಟ್ಟ, ಸಹದೇವನನ್ನು ಅವರ ಪಣಕ್ಕೆ ಮಾಡಿಕೊಟ್ಟ. ಅವರ ಮಾತು ಹೇಳದ ಹಾಗೆ ಕೇಳಬೇಕು. ಭೀಮನನ್ನು ಪಣಕ್ಕಿಡ್ತಾನೆ. ಯಾಕೆಂದರೆ ಅಣ್ಣ ಸ್ವತಃ ಸ್ವರೂಪದಲ್ಲಿ ಭೀಮಸೇನ ದೇವರು ಯೋಗ್ಯರಾದಂಥವರು, ರುಜುಪುಂಗವರು. ಆದರೂ ಕೂಡ ಅಣ್ಣ ನನ್ನನ್ನು ಪಣಕ್ಕಿಟ್ಟಿದ್ದಾನೆ, ಒಂದು ವಿರೋಧದ ಮಾತನ್ನೂ ಆಡದೇನೆ. ಯಾಕೆಂದರೆ ಇದು ಶುದ್ಧವಾದ ಭಾಗವತ ಧರ್ಮ ಅಂತ ಭಾಗವತ ಹೇಳತ್ತೆ. ಅಣ್ಣನ ಎದುರಿಗೆ ಮಾತಾಡಬಾರ್ದು. ಅಣ್ಣ ಎಷ್ಟಿದ್ರೂ ಜ್ಯೇಷ್ಠಭ್ರಾತನಾದಂಥವನು, ಜ್ಯೇಷ್ಠಭ್ರಾತನಲ್ಲಿ ಕಲ್ಲಿ ಅವ್ವೇಶ ಆಗಿದ್ದರೂ ಕೂಡ ಅವನ ಎದುರಿಗೆ ಮಾತಾಡಬಾರ್ದು ಅಂದ್ಕೊಂಡು ಪಣಕ್ಕೆ ಇಟ್ಟಾಗ ಸುಮ್ಮನೆ ಆದ. ಪಣಕ್ಕೆ ಇಟ್ಟಾದ ಮೇಲೆ ಅವನನ್ನೂ ಸೋಲಿಸ್ತಾನೆ ಶಕುನಿ. ಅಂತೂ ದುರ್ಯೋಧನ ಭೀಮಸೇನ ದೇವರು ಇವಾಗ ಕೌರವರ ಸೈಡಲ್ಲಿರ್ತಾರೆ. ಅಂತೂ ಅರ್ಜುನನನ್ನು ಇಟ್ಟ. ಕೊನೆಗೆ ಅಂತೂ ಶಕುನಿ ಮಾತಾಡದಂತೆ, ಇನ್ನು ಉಳಿದಿದ್ದು 5 ಜನ ಸೋತ್ರಿ, ದ್ರೌಪದಿ ಒಬ್ಬಳು ಉಳಿದಿದ್ದಾಳೆ, ಅವಳನ್ನು ಪಣಕ್ಕಿಡು ಅಂತ ಕೇಳ್ತಾನೆ. ಪಣಕ್ಕಿಡು ಅಂತಂದಾಗ ಅಂತೂ ಪಣಕ್ಕಿಡ್ತಾನೆ. ದ್ರೌಪದಿಯ ಪ್ರಶ್ನೆನೂ ಇಲ್ಲ, ದ್ರೌಪದಿಯ ಸಭೆಯಲ್ಲೂ ಇಲ್ಲ. ಸಭೆಯಲ್ಲಿ ಇಲ್ಲದೆ ಇರಬೇಕಾದ್ರೆ ಪಣಕ್ಕಿಡ್ತಾನೆ. ಪಣಕ್ಕಿಟ್ಟಾಗ ಕೊನೆಗೆ ದ್ರೌಪದಿಯನ್ನು ಸೋಲಿಸ್ತಾನೆ. ಶಕುನಿ ಸೋಲಿಸ್ದ, ದ್ರೌಪದಿಯನ್ನು ಸೋಲಿಸ್ದ ಅಂತಂದರೆ ದ್ರೌಪದಿಯನ್ನು ಪಣಕ್ಕಿಟ್ಟಾಗ ಶಕುನಿ ದಾಳವನ್ನು ಹಾಕಿ ಅಂತೂ ಧರ್ಮರಾಜ ಅದರಲ್ಲಿ ಸೋಲ್ತಾನೆ. ದ್ರೌಪದಿಯನ್ನು ಕರ್ಕೊಂಡು ಬರಬೇಕು. ಆ ಕರ್ಕೊಂಡು ಬರಬೇಕಾದ್ರೆ ಮಹಾಭಾರತ ಈ ಪ್ರಸಂಗದಲ್ಲಿ ಅನೇಕ ಅಧ್ಯಾಯಗಳು. ವೇದವ್ಯಾಸ ದೇವರಿಗೆ ಅಂತೂ ಅವರಿಗೆ ಯಾವ ಆಕ್ರೋಶಗಳೂ ಇಲ್ಲ, ದ್ರೌಪದಿ ದೇವಿಗೂ ಯಾವ ಆಕ್ರೋಶ ಇಲ್ಲ. ಭಗವಂತನ ಮಾತ ಸತ್ಯ ಸಂಕಲ್ಪವನ್ನು ಸರಿಯಾಗಿ ನಡೆಯತಕ್ಕಂಥವರು ದ್ರೌಪದಿ ದೇವಿಯರು. ಅಂತೂ ನಮಗೆಲ್ಲ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಮಪಿ ಸಮರ್ಥ ಭಗವಾನ್. ಅಂತೂ ಮಾಡಬೇಕಾದದ್ದನ್ನು ಬೇಕಿದ್ರೆ ಉಲ್ಟಾ ಮಾಡ್ತಾನೆ, ಯಾವುದು ಮಾಡಬಾರ್ದೋ ಅದನ್ನು ಮಾಡದೇನೂ ಇರ್ತಾನೆ. ಆದರೆ ಅದೇ ರೀತಿಯಾಗಿ ಭಗವಂತ ಯಾವ ರೀತಿಯಾಗಿ ಕರ್ತುಂ ಅನ್ಯಥಾ ಕರ್ತುಂ ಅಕರ್ತುಮಪಿ ಸಮರ್ಥ ಅಂತ ಹೇಳುತ್ತಾರೋ ಅದೇ ರೀತಿಯಾಗಿ ವಿಶೇಷವಾಗಿ ಪರಶುಕ್ಲತ್ರಯರು ಕೂಡ, ಅದರಲ್ಲೂ ದ್ರೌಪದಿ ದೇವಿಯಾಗಿರ್ಬೋದು, ಭೀಮಸೇನ ದೇವರಾಗಿರ್ಬೋದು, ಅವರಿಗೆಲ್ಲ ಭಗವಂತನ ಸಂಕಲ್ಪಕ್ಕೆ ವಿರುದ್ಧವಾದದ್ದನ್ನು ಮಾಡಲ್ಲ. ಅಂತೂ ನಮಗೆ ಮಾಡಬೇಕಾದ ಕೆಲಸನೇ ನಾವು ಮಾಡಲಿಕ್ಕಾಗಲ್ಲ, ಅಂತೂ ಮಾಡಬಾರ್ದದ್ದನ್ನು ಏನು ಮಾಡ್ತೀವಿ? ಆದರೆ ಮಾಡಬಾರ್ದದ್ದನ್ನು ಮಾಡ್ತೀವಿ ಅಂತ ಅರ್ಥ ಅಲ್ಲ, ಯಾವುದನ್ನು ಮಾಡಬಾರ್ದೋ ಅದನ್ನೂ ಕೂಡ ಮಾಡಲ್ಲ. ವಾಯುದೇವರಾಗಿರ್ಬೋದು, ಭೀಮಸೇನ ದೇವರಾಗಿರ್ಬೋದು, ದ್ರೌಪದಿ ದೇವಿಯರಾಗಿರ್ಬೋದು. ಆ ದ್ರೌಪದಿ ದೇವಿಯರ ಜೊತೆಗೆ ಒಬ್ಬ ಪ್ರಾತಿಕಾಮಿ ಅಂತ ಒಬ್ಬ ಸೈನಿಕ ಬರ್ತಾನೆ. ಪ್ರಾತಿಕಾಮಿ ಬಂದಿದ್ದ ತಕ್ಷಣ ಸೂತೋತ ಗತ್ವಾ ತದದಂ ಸಮಕಥಾಯ ದಿವಾಂ ದ್ಯೂತ ಮಧ್ಯೆ ಜಿತಾಸಿ ಕ್ಷಿಪ್ರಂ ಛಾಯಾಹಿ ರಾಜ್ಞಾ ಸಮಿತಿ ಮರುತಾಮಿತ್ಯತೋ ಸಾಪ್ಯವಾದೀತ್. ನಾಹಂ ಯಾಸ್ಯೆ ಗುರುಣಾಂ ಸಮಿತಿಮಿತಿ ಯಯೋ ಸೋಪ್ಯಮುಂ ಭೀಮಭೀತಂ ಜ್ಞಾತ್ವಾ ದುಶ್ಶಾಸನಂ ಸೋಪ್ಯದಿಶದತ ನೃಪೋ ಧಾರ್ತರಾಷ್ಟ್ರೋನುಜಂ ಸ್ವಂ. ಆ ಕಾಲದಲ್ಲಿ ಪ್ರಾತಿಕಾಮಿ ಅಂತ ಒಬ್ಬ ಬಂದು ದ್ರೌಪದಿಗೆ ಹೇಳ್ತಾನೆ, ಏನು ಅಂತಂದರೆ, ನಿನ್ನ ಗಂಡ ಧರ್ಮರಾಜ ನಿನ್ನನ್ನು ಪಣಕ್ಕಿಟ್ಟು ಸೋತಿದ್ದಾನೆ, ನೀನು ಸಭೆಗೆ ಬರಬೇಕು. ಅವನು ಹೇಳಿದ್ದು ಸಭೆಗೆ ಬರಬೇಕು ಅಂತ. ಆವತ್ತು 4ನೇ ದಿವಸದ ನೀರಿನಲ್ಲಿರ್ತಾಳೆ ಅಂತೂ ದ್ರೌಪದಿ ದೇವಿ. ಅಂತೂ ಕ್ಷತ್ರಿಯರ ಕ್ರಮ ಬಹಿಷ್ಠೆಯಾಗಿ ಶುದ್ಧಳಾದಂಥವಳು. ಆ ಕಾಲದಲ್ಲಿ ಇರೋದ್ರಿಂದಲೇ ಪ್ರಾತಿಕಾಮಿಯ ಮಾತಿಗೆ ಉತ್ತರವನ್ನು ಕೊಡ್ತಾಳೆ ದ್ರೌಪದಿ ದೇವಿ. ಕ್ಷಿಪ್ರಂ ಛಾಯಾಹಿ ರಾಜ್ಞಾಂ ಸಮಿತಿ ಮರುತಾ ಮಿತ್ಯತೋ ಸಾಪ್ಯವಾದೀತ್. ಭೀಮಸೇನ್ ದೇವರಿಗೆ ಇದೆಲ್ಲ ನಡೀತಾ ಇದೆ, ಕಣ್ಣು ಮುಂದೆ ನಡೀತಾ ಇದೆ, ವಿರೋಧವನ್ನೇ ಮಾಡಲಿ. ಆದ್ರಿಂದಲೇ ಕ್ಷಿಪ್ರಂ ಛಾಯಾಹಿ ರಾಜ್ಞಾಂ, ರಾಜ್ಞನ ಆಜ್ಞೆ ಆಗಿದೆ, ದುರ್ಯೋಧನನ ಆಜ್ಞೆ ಆಗಿದೆ, ಪ್ರಾತಿಕಾಮಿಗೆ ಹೇಳಿ ಕಳಿಸ್ತಾನೆ ಬೇಗ ಬರಬೇಕಂತೆ ಅಂತ. ಆವಾಗ ದ್ರೌಪದಿ ದೇವಿ ಒಂದು ಪ್ರಶ್ನೆ ಕೇಳ್ತಾಳೆ, ನಾಹಂ ಯಾಸ್ಯೆ ಗುರುಣಾಂ ಸಮಿತಿ ಮಿತಿಯಯೋ ಸೋಪ್ಯಮುಂ ಭೀಮ ಭೀತಂ. ನಾನು ದೇವತೆಗಳಿರತಕ್ಕಂಥ ಸಭೆ, ನನ್ನ ಗುರುಗಳಿರತಕ್ಕಂಥ ಸಭೆಗೆ ನಾನು ಬರಲ್ಲ ಅಂತ ಹೇಳಿ ಕಳಿಸ್ತಾಳೆ. ಅಂತೂ ಇದ್ಯಾಕೆ ಹಿಂಗೆ ಹೇಳಿ ಕಳಿಸ್ಲು ಅಂತಂದರೆ, ಆದರೆ ಗುರುಗಳ ಸೇವೆಗೆ ಶುದ್ಧಳಾಗತಕ್ಕಂಥದ್ದು ಅದು ಯಾವತ್ತೂ ಕೂಡ 5ನೇ ದಿವಸ ಅವಳು. ಆದ್ದರಿಂದಲೇ ಒಂದು ಮಾತು ಹೇಳ್ತಾಳೆ, ನಾನು ಇರೋದು, ನಾನು ಬಹಿಷ್ಠಳಾಗಿ ಶುದ್ಧಳಾಗಿದ್ದೇನೆ, ಆದ್ದರಿಂದ ಪತಿಯ ಸೇವೆಗೆ ಮಾತ್ರ ನಾನು ಇವತ್ತು ಶುದ್ಧಳು, ಗುರುಗಳ ಸೇವೆಗೆ ಮಾತ್ರ ನಾನು ಶುದ್ಧಳಲ್ಲ. ಅಂತೂ ಗುರುಗಳೆಲ್ಲ ಇರ್ತಾರೆ, ದ್ರೋಣಾಚಾರ್ಯರಿದ್ದಾರೆ, ಅಂತೂ ನನ್ನ ಗಂಡನ ಗುರುಗಳು ನನಗೆ ಗುರುಗಳು, ಆದ್ದರಿಂದಲೇ ನಾನು ಬರಲ್ಲ ಅಂತ ಹೇಳಿ ಕಳಿಸ್ಲು. ಹೀಗೆ ನಿರಾಕರಣೆಯನ್ನು ಮಾಡಿದ ಮೇಲೆ ಒಂದಿಷ್ಟು ಶ್ಲೋಕದಲ್ಲಿ ಪ್ರಾತಿಕಾಮಿಯ ಜೊತೆಗೆ ಮಾತುಗಳನ್ನು ಆಡ್ತಾಳೆ ದ್ರೌಪದಿ ದೇವಿ. ತುಂಬ ಅತ್ಯಂತ ರೋಚಕವಾದ ಮಾತುಗಳು. ಅಂತೂ ಪ್ರಾತಿಕಾಮಿ ಹತ್ರ ಕೇಳ್ತಾಳೆ, ಧರ್ಮರಾಜ ನನ್ನನ್ನು ಪಣಕ್ಕಿಟ್ಟು ಸೋತ ಅಂತ ಹೇಳದಿ, ಆದರೆ ತಾನು ಸೋತು ನನ್ನನ್ನು ಪಣಕ್ಕಿಟ್ಟೋ ಅಥವಾ ನನ್ನನ್ನು ಪಣಕ್ಕಿಟ್ಟು ಸೋತ ಮೇಲೆ ತಾನು ಪಣಕ್ಕಿಟ್ಕೊಂಡು? ಎರಡು ಪ್ರಶ್ನೆ ಕೇಳ್ತಾಳೆ. ತುಂಬ ವಿಚಿತ್ರವಾದ ಪ್ರಶ್ನೆ. ಅಂತೂ ನಮಗೆಲ್ಲ ಹಿಂಗೆ ಪ್ರಶ್ನೆ ಕೇಳಲಿಕ್ಕೆ ಗೊತ್ತಿಲ್ಲ, ಅಂತೂ ಕೇಳುವ ಪ್ರಶ್ನೆ ಕ್ರಮ ನೋಡ್ರಿ ಅಂತ ಅವಳು ಹೇಳ್ತಾಳೆ. ಸ ಪಾಪ ಪುರುಷೋತ್ತಮ ಪ್ರಗೃಹ್ಯ ಕೇಶ ಪಕ್ಷಕ್ಕೆ. ಆ ಕಾಲದಲ್ಲಿ ಇದನ್ನೆಲ್ಲ ಮಹಾಭಾರತ ಭಾರಿ ಚೆನ್ನಾಗಿ ಪ್ರಶ್ನೆ ಕೇಳತ್ತೆ. ತಾನು ಸೋತ್ಕೊಂಡು ನನ್ನನ್ನು ಪಣಕ್ಕಿಟ್ಟು ಸೋತ್ನ, ಹೀಗೆ ಯಾಕೆ ಹೀಗೆ ಕೇಳಿದ್ಲು ಅಂತಂದರೆ, ಮುಂದೆ ಭೀಷ್ಮಾಚಾರ್ಯರ ಮುಂದೆ ಇದೇ ಪ್ರಶ್ನೆಯನ್ನು 2-3 ಬಾರಿ ಇದನ್ನು ಪ್ರಶ್ನೆ ಕೇಳುತ್ತಾರೆ. ಪ್ರಶ್ನೆಯನ್ನು ದ್ರೌಪದಿ ಕೇಳಿದಾಗ ಭೀಷ್ಮಾಚಾರ್ಯರು ನಿರುತ್ತರಾಗ್ತಾರೆ. ದ್ರೌಪದಿಯ ದೇವಿಯ ಜ್ಞಾನ ಅತ್ಯಂತ ಶುದ್ಧವಾದ ಜ್ಞಾನ, ಜೂಜಿನಲ್ಲಿದ್ದಾಗಲೂ ಕೂಡ ಶುದ್ಧವಾದ ಜ್ಞಾನ ದ್ರೌಪದಿ ದೇವಿಗೆ ಇತ್ತು. ಯಾವ ಭ್ರಾಂತಿ ಜ್ಞಾನ ಇಲ್ಲ, ಯಾವ ಸಂಶಯ ಜ್ಞಾನ ಇಲ್ಲ. ಯಾಕೆ ಅಂತಂದರೆ ದ್ಯೂತ ಇದು ಜೂಜು, ಜೂಜಿನಲ್ಲಿ ತಾನು ಸೋತ ಮೇಲೆ ತನ್ನ ವಸ್ತುಗಳನ್ನು ಇಡುವ ಕ್ರಮ. ಅಂತೂ ನನ್ನನ್ನು ಸೋತದ ಅಂತ ಆದರೆ, ಅಂತೂ ದ್ರೌಪದಿಯ ಪ್ರಶ್ನೆಗಳ ಅರ್ಥ ಏನು ಅಂತಂದರೆ, ನ್ಯಸ್ತಾಪೂರ್ವಂ ಭ್ರಾತರಸ್ತೇನ ರಾಜ್ಞಾ ಸ್ವಯಂ ಚಾತ್ಮ ತ್ವಮಥೋ ರಾಜಪುತ್ರೀಹಿ. ನಾನು ರಾಜಪುತ್ರಿಯಾದಂಥವಳು, ರಾಜಪುತ್ರಿಯನ್ನು ಪಣಕ್ಕಿಟ್ಟ ಮೇಲೆ ವಿಶೇಷವಾಗಿ ತಾನು ಪಣಕ್ಕಿಟ್ಕೊಂಡು ಅಂತ ಪ್ರಶ್ನೆ ಕೇಳಿದಾಗ ಹೀಗೆ ಅನೇಕ ಪ್ರಶ್ನೆಗಳನ್ನು ಈ ಸಂದರ್ಭದಲ್ಲಿ ಮಾಡ್ತಾರೆ. ಅದಕ್ಕೊಂದು ಒಳ್ಳೆ ನಿರ್ಣಯದಲ್ಲಿ ಮಾತ್ರ ಅದಕ್ಕೊಂದು ಉತ್ತರ ಇದೆ. ಶ್ರೀಮದಾಚಾರ್ಯರು ನಿರ್ಣಯಾಚಾರ್ಯರು ಅಂತ ಅನ್ಸ್ಕೊಂಡವರು, ಅವ್ರು ಮಾತ್ರ ನಿರ್ಣಯವನ್ನು ಕೊಡಬೇಕಾದ್ರೆ ಮಹಾಭಾರತದಲ್ಲಿ ಅಂತೂ ದ್ರೌಪದಿ ಮೊದಲು ಸೋತ ಮೇಲೆ ತನ್ನನ್ನು ಪಣಕ್ಕಿಟ್ಟ ಅಂತ ಮಹಾಭಾರತ ಅಂತೂ ಇವತ್ತಿನ ಪ್ರಚಲಿತ ಪಾಠದಲ್ಲೆಲ್ಲ ಅಂತೂ ಮಹಾಭಾರತದಲ್ಲಿ ಹೇಳಬೇಕಾದ್ರೆ ತಾನು ಮೊದಲು ಪಣಕ್ಕಿಟ್ಕೊಂಡ, ಆದಮೇಲೆ ಮೊದಲು ತಾನು, ಆಮೇಲೆ ದ್ರೌಪದಿಯನ್ನು ಹೀಗಿಟ್ಟ ಅಂತ ಇದೆ. ಅದರ ಕೊನೆಯಲ್ಲಿ ಮಾತ್ರ ದ್ರೌಪದಿ ಹೇಳ್ತಾಳೆ, ತಾನು ಪಣಕ್ಕಿಟ್ಟ ಮೇಲೆ ತಾನು ಸೋತ ಮೇಲೆ ನನ್ನನ್ನು ಪಣಕ್ಕಿಡಲಿಕ್ಕೆ ಬರಲ್ಲ ಅಂತೂ ಎರಡು ಪ್ರಶ್ನೆಯನ್ನು ಭಾರಿ ಪ್ರಾತಿಕಾಮಿ ಹತ್ರ ವಾಕ್ಯಾರ್ಥವನ್ನು ಮಾಡ್ತಾಳೆ ದ್ರೌಪದಿ ದೇವಿ. ಅಂತೂ ತಾನು ಪಣಕ್ಕಿಟ್ಕೊಂಡ, ತಾನು ಪಣಕ್ಕಿಟ್ಟು ತಾನು ಸೋತ ಮೇಲೆ ನಾನು ಅವಳ ವಸ್ತು ಆಗಲಿಲ್ಲ, ಆದ್ದರಿಂದ ನನಗೆ ಹೇಗಿಟ್ಟ.
ಅಂತೂ ಕೆಲವರೆಲ್ಲ ತನ್ನನ್ನು ಪಣಕ್ಕಿಟ್ಟು ಆದಮೇಲೆ ದ್ರೌಪದಿಯನ್ನು ತಾನು ಮೊದಲು ದ್ರೌಪದಿಯನ್ನು ಪಣಕ್ಕಿಟ್ಟ, ಆದಮೇಲೆ ಧರ್ಮರಾಜ ತಾನು ಪಣಕ್ಕಿಟ್ಕೊಂಡ. ಅದೂ ಸರಿಯಲ್ಲ. ಗಂಡ ಹೆಂಡಂದ್ರಲ್ಲಿ ಒಂದು ನಿಯಮ ಇದೆ, ಒಂದು ಧರ್ಮಶಾಸ್ತ್ರದ ನಿಯಮವನ್ನು ಮುಂದಿಡ್ತಾಳೆ ದ್ರೌಪದಿ ದೇವಿ. ಏನು ಅಂತಂದರೆ, ಗಂಡ ಸೋತ ಅಂತ ಅಂದ್ಕೊಂಡು, ಅವನಿಗೆ ಕಲ್ಯಾವೇಶ ಇತ್ತು, ಅವನು ಸೋತ ಅಂದ್ಕೊಂಡು, ಅಂತೂ ಹೆಂಡತಿಯಾದಂಥವಳು ನಾನು ಸೋತೆ ಅಂತ ಅರ್ಥ ಅಲ್ಲ, ಆದ್ದರಿಂದ ನಾನು ಸೋತಿಲ್ಲ ಅಂತ ಅವಳ ಅಭಿಪ್ರಾಯ. ಆದ್ದರಿಂದ ಕೊನೆಗೆ ಪ್ರಾತಿಕಾಮಿ ಏನು ಉತ್ತರ ಕೊಡಲಿಕ್ಕಾಗದೇನೆ, ಅಂತೂ ಇಲ್ಲಿ ಭೀಮಸೇನ್ ದೇವರಿದ್ದಾರೆ, ಅಂತೂ ನಾನು ಎಲ್ಲಿ ಸಾಯಿಸೇ ಬಿಡ್ತಾರೆ ಅಂದ್ಕೊಂಡು ಅವನು ಹೋಗಿ ಈ ಪ್ರಶ್ನೆಗಳಿಗೇನೂ ಹೇಳದೇನೆ, ಅಂತೂ ನಾನು ಸಭೆ ದ್ರೌಪದಿ ಹತ್ರ ಹೋದೆ, ಅವಳ ಅನೇಕ ಪ್ರಶ್ನೆಗಳನ್ನು ಕೇಳಿದ್ಲು, ಆ ಪ್ರಶ್ನೆಗೆ ನಂಗೆ ಉತ್ತರ ಕೊಡಲಿಕ್ಕಾಗಲಿಲ್ಲ, ಆದ್ದರಿಂದ ನಾನು ಬಂದೆ ಅಂತ ದುರ್ಯೋಧನನ ಹತ್ರನೂ ಹೇಳಲಿಲ್ಲ. ದುಶ್ಯಾಸನ ಹತ್ರ ಬಂದು ನಿಂದಿರ್ತಾನೆ. ನಿಂತಿದ್ದ ತಕ್ಷಣ ದುರ್ಯೋಧನ ಕಣ್ಣು ಸೊನ್ನೆ ಮಾಡಿದ್ನಂತೆ. ಪ್ರಾತಿಕಾಮಿ ಅಂಜುಕೊಂಡಿದ್ದಾನೆ, ಭೀಮಸೇನ್ ದೇವರ ಆ ರೌದ್ರವಾದ ಮುಖವನ್ನು ನೋಡಿ ಅಂಜುಕೊಂಡಿದ್ದಾನೆ. ಅಂತೂ ದುಶ್ಯಾಸನ ಹೇಳ್ದಂತೆ, ನೀನೇ ಹೋಗಿ ಕರ್ಕೊಂಡು ಬಾ ಅಂತ. ಮೊದಲು ಹೋಗಿದ್ದು ಪ್ರಾತಿಕಾಮಿ, ಆದರೆ ಪ್ರಾತಿಕಾಮಿಗೆ ಏನೂ ಮಾಡಲಿಕ್ಕಾಗಲಿಲ್ಲ. ಕೊನೆಗೆ ದುಶ್ಯಾಸನ ಹೋಗ್ತಾನೆ. ಅದನ್ನು ಮಹಾಭಾರತ ಹೇಳಬೇಕಾದ್ರೆ, ಸುತೋತ ಗತ್ವಾ ತದಂತಂ ಸಮಕಥಯ ದಿವಮಾಂ ದ್ಯೂತ ಮಧ್ಯೆ ಜಿತಾಸಿ ಕ್ಷಿಪ್ರಂ ಛಾಯಾಹಿ ರಾಗ್ದಾಂ ಸಮಿತಿ ಮರುತರಾಂ ಇತ್ಯತೋ ಸಾಪ್ಯವಾದೀತ್ ನಾಹಂ ಯಾಸೆ ಗುರುಣಾಂ ಸಮಿತಿಮಿತಿ ಯಯೋ ಸೋಪ್ಯಮುಂ ಭೀಮ ಭೀತಂ ಜ್ಞಾತ್ವಾ ದುಶ್ಯಾಸನಂ ಸೋಪ್ಯದ ದಿಶದತ ನೃಪೋ ಧಾತರಾಷ್ಟ್ರಾನುಜಂ ಸ್ವಂ. ಆ ಕಾಲದಲ್ಲಿ ಕೊನೆಗೆ ದುರ್ಯೋಧನ ಕಣ್ಸೊನ್ನೆಯನ್ನು ಮಾಡಿ ದುಶ್ಯಾಸನಿಗೆ ಹೇಳಿದ್ದಾನೆ, ನೀನೇ ಕರ್ಕೊಂಡು ಬಾ ಅಂತ. ಅಂತೂ ದುಶ್ಯಾಸನ ಆದಮೇಲೆ ಹೋಗ್ತಾನೆ. ಆ ಹೋದಾಗ ಅಂತೂ ಮೊದಲು ಯಾಕೆ ನಿರಾಕರಣೆ ಮಾಡಲು, ಅಂತೂ ಗುರುಗಳ ಸಭೆಗೆ ಬರಲ್ಲ ಅಂತ ಯಾಕೆ ಹೇಳಿದ್ಲು ಅಂತ. ಆಮೇಲಾದರೂ ಬಂದ್ಲಲ್ಲ, ಅಂತೂ ಮೊದಲೇ ಬಂದಿದ್ದರೆ ಅವಳ ಯಶಸ್ಸು ಇನ್ನೂ ಜಾಸ್ತಿ ಬರ್ತಿತ್ತು, ಯಾಕೆ ಬರಲ್ಲ ಅಂತ ಹೇಳಿದ್ಲು ಅಂತಂದರೆ, ಒಂದೇ ಅದಕ್ಕೆ ಉತ್ತರ ಶ್ರೀಮದಾಚಾರ್ಯರು ವಾದಿರಾಜ ಸ್ವಾಮಿಗಳವರು ಕೊಡೋ ಉತ್ತರ ಏನು ಅಂತಂದರೆ, ಅವಳು ಪತಿಯ ಸೇವೆಯಲ್ಲಿ ಮಾತ್ರ ಅವಳು ನಿರತಳಾಗ್ತಾಳೆ, ಗುರುಗಳ ಸೇವೆಯಲ್ಲಿ ನಿರತಳಾಗಲ್ಲ. ಆದ್ದರಿಂದಲೇ ನಾನು ಅವತ್ತಿನ ದಿವಸ ಬರಬಾರ್ದು ಅಂತ ಕಾರಣದಿಂದ ಅದನ್ನು ಅಂತೂ ಸಭೆಗೆ ಬರಲ್ಲ ಅಂತ ನಿರಾಕರಣೆ ಮಾಡಲಿಲ್ಲ ಆಕೆ. ಆ ದ್ರೌಪದಿಯ ದೇವಿಯ ಜ್ಞಾನದ ಪರಿಕಾಷ್ಠತೆ ಹೇಗಿದೆ ಅಂತಂದರೆ, ಅಂತೂ ಗುರುಗಳನ್ನೇ ಧಿಕ್ಕಾರ ಮಾಡಲಿಲ್ಲ. ಕೆಲವರೆಲ್ಲ ಅಂತೂ ಭೀಷ್ಮಾಚಾರ್ಯನ ಧಿಕ್ಕಾರ ಮಾಡಲು, ಧೃತರಾಷ್ಟ್ರನನ್ನು ಧಿಕ್ಕಾರ ಮಾಡಲು, ಗಂಡನ ಹತ್ರ ಸಭೆಗೆ ಬರಲ್ಲ ಅಂತ ಹೇಳಿದ ತಕ್ಷಣ ಗಂಡನನ್ನೇ ಧಿಕ್ಕಾರ ಮಾಡಲು ಅವಳು ಪಾತಿವ್ರತ್ಯ ಭಂಗ ಆಯಿತು ಅಂತ ಹೇಳಬಾರ್ದು. ನಾನು ವಿಶೇಷವಾದಂತಹ ಗುರುಸೇವೆಯಲ್ಲಿ ನಾನು ನಿರತಳಾಗಲ್ಲ, ಆದ್ದರಿಂದ ನಾನು ಬರಲ್ಲ ಅಂತ ಹೇಳಿದ್ದೇ ಹೊರತು ಬೇರೆ ಇನ್ಯಾವ ಕಾರಣಕ್ಕೂ ಸಭೆಗೆ ಬರಲ್ಲ ಅಂತ ಅವಳು ನಿರಾಕರಣೆಯನ್ನು ಮಾಡಲಿಲ್ಲ. ಕೊನೆಗೆ ಸಭೆಗೆ ಬರ್ತಾಳೆ. ಸಭೆಗೆ ಬಂದಾಗ ಅನೇಕ ಅಂತೂ ಒಂದು ಮೂರ್ನಾಲ್ಕು ಅಧ್ಯಾಯಗಳಲ್ಲಿ ಅಂತೂ ದುಶ್ಯಾಸನ ಅವಳನ್ನು ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದಿದ್ದ ತಕ್ಷಣ ಅದನ್ನು ನೋಡ್ತಾ ಇದ್ದಾನೆ. ನೋಡ್ತಿರ್ಬೇಕಾ ಸಮಾಹೃತ ರಜಸ್ವಲ ಜಗಾದ ಭೀಷ್ಮಪೂರ್ವಕ ಅಧರ್ಮ ಏಷ ವಾರ್ಯತೆ ನಹಿ ನ ಧರ್ಮಭಿ ಭವದ್ವಿಧೈ ಕಥಂ ಚಲಾತ್ಮಕೆ ದ್ಯೂತೆ ಜಿತೆ ಧರ್ಮಜಯೋ ಭವೇತ್ ನ ದ್ಯೂತಂ ಧರ್ಮಮಾವುಹು ವಿಶೇಷೇಣ ಚ ಭೂಭುಜ. ಭಾರಿ ಭಾರಿ ಚಕ್ರವರ್ತಿಗಳು ಅಂತೂ ದ್ರೋಣಾಚಾರ್ಯರು ಅಂತೂ ಯಾರ ಹೊಟ್ಟೆಯಿಂದ ಬಂದವರಲ್ಲ, ಅಯೋನಿಜರು. ಅಂತೂ ಒಂದು ದೊಡ್ಡ ಕೊಳಗದಲ್ಲಿ ತಮ್ಮ ದೇಹದ ವಿಶಿಷ್ಟವಾದಂತಹ ಪದಾರ್ಥವನ್ನು ಹಾಕಿ 32 ಸೇರಿನ ಕೊಳಗದೆಲ್ಲ ಹಾಕಿ ಬಂದವರು ದ್ರೋಣಾಚಾರ್ಯರು. ಕೃಪಾಚಾರ್ಯರು ಭೂಮಿಯಿಂದ ಹುಟ್ಟಿದವರು. ಭೀಷ್ಮಾಚಾರ್ಯರು 525 ವರ್ಷ ಅಧ್ಯಯನ ಮಾಡಿದವರು. ವೇದವ್ಯಾಸದ ವಿಶೇಷವಾದಂತಹ ಬೃಹಸ್ಪತ್ಯಾಚಾರ್ಯರಲ್ಲಿ, ಪರಶುರಾಮ ದೇವರಲ್ಲಿ ಅವರನ್ನೆಲ್ಲ ಪ್ರಶ್ನೆ ಕೇಳುತ್ತಾಳೆ ದ್ರೌಪದಿ ದೇವಿ. ಸಮಾಹೃತ ರಜಸ್ವಲ ಜಗಾದ ಭೀಷ್ಮಪೂರ್ವಕಾನ್ ಅಧರ್ಮ ಏಷ ವಾರ್ಯತೆ ನ ಧರ್ಮಭಿ ಭವದ್ವಿಧೈ. ಎಂಥೆಂಥ ಜ್ಞಾನಿಗಳಿದ್ದೀರಿ ನೀವೆಲ್ಲ ಅಂತೂ ರಜಸ್ವಲೆಯನ್ನು ಎಳ್ಕೊಂಡು ಬರ್ತಿರ್ಬೇಕಾದ್ರೆ ಅಂತೂ ಇದು ತಪ್ಪು ಅಂತ ಹೇಳಲಿಕ್ಕಾಗಲಿಲ್ಲ ಅಂತ ಮೊದಲೇ ಸ್ಟ್ರಾಂಗಿನ ಮಾತುಗಳನ್ನು ಅಂತೂ ಸ್ಟ್ರಾಂಗ್ ಡೋಸೇಜನ್ನೇ ಅಂತೂ ಕೊಡ್ತಾ ಇದ್ದಾಳೆ. ಯುಕ್ತಂ ಜಿತೋಸ್ಮಿತಿ ಚ ಪಾಂಡವೇನ ತಸ್ಮನ್ನ ಶಕ್ನೋಮಿ ವಕ್ತುಮೇತತ್. ಆ ಕಾಲದಲ್ಲಿ ಭೀಷ್ಮಾಚಾರ್ಯ ಹತ್ರ ಕೇಳ್ತಾಳೆ. ಭೀಷ್ಮಾಚಾರ್ಯರುಗಳು ದ್ಯೂತದಲ್ಲಿ ನನ್ನ ಗಂಡ ಸೋತ ಸೋತ ಅಂದಿದ ತಕ್ಷಣ ಅಂತ ಒಂದು ಸಂಪತ್ತೆಲ್ಲ ನಾಶ ಆಯಿತು ಅಂತನಾ, ಹೇಗೆ ಅಂತ ಅರ್ಥ ಅಂತ ಪ್ರಶ್ನೆ ಕೇಳಿ ಅದರ ಅಭಿಪ್ರಾಯವನ್ನು ವಾದಿರಾಜ ಸ್ವಾಮಿಗಳವರು ಮುಂದಿಡ್ತಾರೆ. ಅಂತೂ ದ್ಯೂತದಲ್ಲಿ ಯಾರಾದರೂ ಸೋತ ಅಂತೂ ಅವರ ಅಣ್ಣ ತಮ್ಮಂದರೋ ಇನ್ಯಾರೋ ಸೇರಿಕೊಂಡು ಅದನ್ನು ಬಿಡಿಸ್ಕೊಂಡ್ರೆ ಆ ದ್ಯೂತದಿಂದ ಅವನು ಪಾರು ಮಾಡ್ಬೋದು ಅಂತ ಕ್ರಮ. ಅಂತೂ ಯಾವುದರಲ್ಲೋ ಒಂದು ತಾನು ನಾಶ ಮಾಡ್ಕೊಳ್ತಾನೆ, ದುಡ್ಡನ್ನೆಲ್ಲ ಹಾಳು ಮಾಡ್ಕೊತಾನೆ. ಇನ್ಯಾರೋ ಆ ದುಡ್ಡನ್ನು ಸರಿಯಾಗಿ ವಿನಿಯೋಗ ಮಾಡ್ತಾರೆ. ಆ ರೀತಿಯಾಗಿ ವಿನಿಯೋಗ ಮಾಡಿದ್ರೆ ಅವನು ಸೋತಾಗಲ್ಲ. ಆದರೆ ನನ್ನ ಗಂಡ ಅವನು ಸೋತಿದ್ದಾನೆ ಅಂದ್ಕೊಂಡಿದ್ದ ತಕ್ಷಣ ನಾನು ಸೋತೆ ಅಂತ ಅರ್ಥ ಅಲ್ಲ ಅಂತ ವಾದಗಳನ್ನು ಪ್ರಾರಂಭ ಮಾಡ್ತಾಳೆ. ಯೇ ಧರ್ಮಂ ನ ವದಂತೀಹ ನತೇ ವೃದ್ಧ ಇತೀರಿತಾಃ ಆ ಅವೃದ್ಧ ಮಂಡಿತಾಂ ನೈವ ಸಭೇತ್ಯಾಹುರ್ ಮನೀಷಿಣಃ. ಅವಳು ಆ ಸಭೆಗೆ ಧಿಕ್ಕಾರವನ್ನು ಹಾಕ್ತಾಳೆ. ದ್ರೌಪದಿ ದೇವಿ, ಇದು ಸಭೆ ಅಲ್ಲ, ಇದು ಅಧರ್ಮದಿಂದ ಕೂಡಿರತಕ್ಕಂತಹ ವೃದ್ಧರು ಸೇರಿಕೊಂಡಿದ್ದು ಅಂತ ಉಲ್ಲೇಖ ಮಾಡ್ತಾಳೆ. ಅಂತೂ ಧರ್ಮ ಗೊತ್ತಿದೆ, ಧರ್ಮ ಗೊತ್ತಿದ್ದು ಅದನ್ನು ಇದು ಧರ್ಮ ಅಂತ ಹೇಳಿದ್ರೆ ಅದು ಹೆಚ್ಚು ಪುಣ್ಯವನ್ನು ತಂದುಕೊಡತ್ತೆ. ಇಲ್ಲಿ ಅಧರ್ಮ ನಡೀತಾ ಇದೆ, ಅದು ಧರ್ಮ ವಿರುದ್ಧವಾದದ್ದು ಅಂತ ಗೊತ್ತಿದ್ದು ಅದನ್ನು ನಿರಾಕರಣೆಯನ್ನು ಮಾಡಲಿಲ್ಲ ಅಂತ ಆದರೆ ಅವರನ್ನು ಜ್ಞಾನಿಗಳು ಅಂತ ಅನ್ಸ್ಕೊಳ್ಳಲ್ಲ, ಅವರು ಅಜ್ಞಾನಿಗಳು ಅಂತ ಕರೀತಾರೆ. ಯಾವ ಸಭೆಯಲ್ಲಿ ಅಂತೂ ಹೆಣ್ಣಿನ ಮರ್ಯಾದೆ ಕಳೀತಾ ಇದೆ ಅಂತಂದಮೇಲೆ ಅದು ಇದು ಸಭೆ ಅಂತಾರ ಅಂತ ಅಂತೂ ದ್ರೌಪದಿಯ ಮಾತಿನಲ್ಲಿ ವಿಶೇಷವಾಗಿ ಮಾತುಗಳು ನಡೀತಾ ಇದೆ. ಏ ಧರ್ಮಂ ನ ವದಂತೀಹ ನತೇ ವೃದ್ಧ ಇತೀರಿತಾ ಅವೃದ್ಧ ಮಂಡಿತಾಂ ನೈವ ಸಭೇತ್ಯಾಹುರ್ ಮನೀಷಿಣಃ ಅಂತ ವಿಶೇಷವಾಗಿ ಆ ಮಾತುಗಳನ್ನು ಆಡ್ತಾಳೆ. ಅಂತೂ ಪತಿದಾಸನಾದರೂ ಕೂಡ ಪತ್ನಿ ಅವರಿಬ್ಬರು ಜೊತೆಯಲ್ಲೇ ಇರಬೇಕು ಅಂತೂ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಭೀಷ್ಮಾಚಾರ್ಯ ಆಡ್ತಾರೆ. ಏನು ಅಂತಂದರೆ, ಇತ್ಯುಕ್ತಾಪಿ ಭೀಷ್ಮಾದ್ಯಾಹ ಕಲ್ಯಾವೇಶೇನ ಮೋಹಿತಾಃ ಪೃಚ್ಛಧರ್ಮಂ ಇತ್ಯುಕ್ತ್ವ ತೂಷ್ಣೀಮೇವ ಬಭೂವಿರೇ. ಆ ಕಾಲದಲ್ಲಿ ಪುನಃ ಪ್ರಶ್ನೆಯನ್ನು ಕೇಳ್ತಾಳೆ, ನನ್ನ ಗಂಡ ಪಣಕ್ಕಿಟ್ಕೊಂಡು ನನ್ನನ್ನು ಪಣಕ್ಕಿಟ್ಲೋ ಅಥವಾ ನನ್ನನ್ನು ಪಣಕ್ಕಿಟ್ಕೊಂಡು ತಾನು ಪಣಕ್ಕಿಟ್ಕೊಂಡೋ ಅಂತ ಭೀಷ್ಮಾಚಾರ್ಯ ಮುಂದೆ ಹೇಳಿದಾಗ, ಅಂತೂ ಪ್ರಾತಿಕಾಮಿ ನನಗೆ ಬಂದು ಹೇಳಿದ್ದು ಮಾತ್ರ ನನ್ನನ್ನು ಪಣಕ್ಕಿಟ್ಟ ಮೇಲೆ ತನ್ನನ್ನು ಪಣಕ್ಕಿಟ್ಟ ಅಂತ ಇದೆ, ಅದು ಹೇಗೆ ಸಾಧ್ಯ ಅಂತ.